ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಇತ್ತೀಚೆಗೆ ನಿರ್ಮಾಪಕ ಶಾಸಕ ಮುನಿರತ್ನ ನಾಯ್ಡು ಅವರು ಕೈಗೆ ಸಿಗೋದು ತುಂಬಾ ವಿರಳವಾಗೋಗ್ಬಿಟ್ಟಿದೆ. ಅಕಸ್ಮಾತ್ ಒಂದ್ ವೇಳೆ ಅವರೇನಾದ್ರೂ ಎದುರಿಗೆ ಸಿಕ್ಕಿದ್ರೆ ತಪ್ಪದೆ ಎಲ್ಲರೂ ಕೇಳೋ ಪ್ರಶ್ನೆ ಯಾವ್ದು ಗೊತ್ತಾ? ಎಸ್, ನಿಮ್ ಗೆಸ್ ಕರೆಕ್ಟ್ ಆಗೇ ಇದೆ, ಕುರುಕ್ಷೇತ್ರ ಯಾವಾಗ ಅಂತ. challenging star darshan ಕೂಡ ಕುರುಕ್ಷೇತ್ರದ ಬಿಡುಗಡೆ ಬಗ್ಗೆ ನೀವು ನಿರ್ಮಾಪಕರನ್ನೇ ಕೇಳ್ಬೇಕು ಅಂತ ಹೇಳಿದ್ದಾರೆ. ಇನ್ನು ಮುನಿರತ್ನ ನಿನ್ನೆ ವೆಸ್ಟರ್ನ್ ಹೋಟೆಲ್ನಲ್ಲಿ ಸಿಕ್ಕಿಬಿದ್ರು. ನಿಖಿಲ್ ಕುಮಾರಸ್ವಾಮಿ ಅಭಿನಯದ ಸೀತಾರಾಮ ಕಲ್ಯಾಣ ಚಿತ್ರಕ್ಕೆ ವಿಶ್ ಮಾಡಲು ಬಂದಿದ್ರು. ಆದ್ರೆ ಅವರು ಹೆಚ್ಚು ಮಾತನಾಡಿದ್ದು ಯಾವುದರ ಬಗ್ಗೆ? Any guess? ಬಹುಶಃ ಈ ಬಾರಿ ನಿಮ್ಮ ಗೆಸ್ ತಪ್ಪಾಗಿದ್ರು ಆಗಿರ್ಬೋದು. ಅಂದ್ಹಾಗೆ ಅವರು ಹೆಚ್ಚು ಮಾತನಾಡಿದ್ದು ಅವರ ಕುರುಕ್ಷೇತ್ರದಲ್ಲಿ ನಿಖಿಲ್ ಅಭಿಮನ್ಯುವಿನ ಪಾತ್ರ ಮಾಡಿರೋದ್ರ ಬಗ್ಗೆ. ಮಾಜಿ ಪ್ರಧಾನಿ ಮೊಮ್ಮಗ, ರಾಜ್ಯದ ಮುಖ್ಯಮಂತ್ರಿಯ ಮಗ ನಿಖಿಲ್ ಐದು ಪೇಜು ಸಂಭಾಷಣೆ ಹೇಳಿ ನನಗೆ ಆಶ್ಚರ್ಯ ಮೂಡಿಸಿದ್ದಾರೆ. ಅವರು ಕನ್ನಡ ಚಿತ್ರರಂಗದಲ್ಲಿ ಬಹಳ ಕಾಲ ಉಳಿಯೋ ನಟ. ಕುಮಾರಸ್ವಾಮಿ ಅವರನ್ನ ನಿಮ್ಮ ಮಗ ಅಭಿಮನ್ಯುವಿನ ಪಾತ್ರ ಮಾಡಬೇಕು ಅಂತ ನಾನೇ ಕೇಳಿದ್ದೆ. ಆ ಪಾತ್ರ ಚಿತ್ರದಲ್ಲಿ ಸಾಯುತ್ತೆ. ಆದರೆ ತಂದೆಯಾಗಿ ಮಗನನ್ನ ಕೇವಲ ಒಬ್ಬ ನಟನಾಗಿ ನೋಡಿ ಆ ಪಾತ್ರ ಮಾಡಲು ಅನುಮತಿ ಕೊಟ್ಟಿರುವುದು ಪ್ರಶಂಸನೀಯ. ಬೇರೆ ಯಾರಾದ್ರೂ ಆಗಿದ್ರೆ ಆ ಪಾತ್ರಕ್ಕೆ ಒಪ್ಪುತ್ತಲೇ ಇರಲಿಲ್ಲ ಅಂತಾರೆ ಮುನಿರತ್ನ. ಏನು ಮುನಿರತ್ನ ಮನಸ್ಸು ಮಾಡಿದ್ರೆ ಫೆಬ್ರವರಿ ತಿಂಗಳಿನಲ್ಲಿ ಟೂ ಡಿ ಕುರುಕ್ಷೇತ್ರ ಬಿಡುಗಡೆ ಮಾಡ್ಬಿಡ್ಬೋದು. ಆದ್ರೆ ಟೂ ಡಿ ಹಾಗೂ ತ್ರೀ ಡಿ ಸಿನಿಮಾ ಒಟ್ಟಿಗೆ ಬಿಡುಗಡೆ ಮಾಡುವುದು ಅವರ ಆಸೆ. ಈಗ first half Kurukshetra three D ಕೆಲಸ ಸಂಪೂರ್ಣ ಆಗಿದೆ. ಅಬ್ಬಬ್ಬ ಅಂದ್ರೆ ಒಂದು ತಿಂಗಳಿನಲ್ಲಿ ಸೆಕೆಂಡ್ ಹಾಫ್ ಕೆಲಸ ಪೂರ್ಣಗೊಳ್ಳಲಿದೆ. ಏನು challenging star darshan ಅವರು ಅಭಿನಯಿಸಿರುವಂತಹ ಕುರುಕ್ಷೇತ್ರ ಚಿತ್ರ ಏಪ್ರಿಲ್ ಒಳಗೆ ಭರ್ಜರಿಯಾಗಿ ಅಬ್ಬರಿಸೋದು ಪಕ್ಕಾ ಅಂತಾರೆ ಮುನಿರತ್ನ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಕ್ಷಣದ ಕುರುಕ್ಷೇತ್ರ ಅಪ್ಡೇಟ್ಸ್. ಓಕೆ ಫ್ರೆಂಡ್ಸ್, ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರು ಮಸ್ತ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಸ್ತ್ ಮತ್ತೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.